ಹಾಯ್ ಶರಣು, ನೀನು ಇಲ್ಲಿ?
ನಮ್ಮದೇ ಇದು ಕಾಲೇಜು.
ನೀನು ಈ ಕಾಲೇಜ್ ಹಚ್ಚಿಬಿಟ್ಟೆ, ನಾನು ಯಾವುದೋ ಪ್ರೈವೇಟ್ ಕಾಲೇಜ್ಗೆ ಹಚ್ತಾನಂತ ಮಾಡಿದ್ದೆ.
ಯಾವ ಪ್ರೈವೇಟ್ ಕಾಲೇಜು? ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಪ್ರೈವೇಟ್ಗಿನ್ನ ಹತ್ತು ಪಟ್ಟು ಸ್ಪೆಷಾಲಿಟೀಸ್ ಇದ್ದಾವೆ.
ಈ ಕಾಲೇಜಲ್ಲಿ ಅಷ್ಟೊಂದು ಸ್ಪೆಷಾಲಿಟಿ ಏನೇನಿದ್ದಾವೆ?
ಬಾ, ತೋರಿಸ್ತೀನಿ. ಪದವಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಶುಲ್ಕದಲ್ಲಿ ವಿನಾಯಿತಿ ಇದೆ. ನುರಿತ ಮತ್ತು ಸಂಪನ್ಮೂಲ ಪ್ರಾಧ್ಯಾಪಕರಿಂದ ಪಾಠ ಬೋಧನೆ, ಪಠ್ಯೇತರ ಚಟುವಟಿಕೆಗಳಾದ ಕ್ರೀಡೆ, N S S, scout and guides ಹಾಗೂ ರೆಡ್ ಕ್ರಾಸ್ ಘಟಕಗಳು ನಮ್ಮ ಕಾಲೇಜಲ್ಲಿದ್ದಾವೆ. ಪ್ರತಿಯೊಂದು ಕೊಠಡಿಯಲ್ಲಿಯೂ ಸಹ ಸಿ ಸಿ ಕ್ಯಾಮರಾವನ್ನು ಅಳವಡಿಸಲಾಗಿದೆ. ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾದ ಸುಸಜ್ಜಿತ ಗ್ರಂಥಾಲಯ ಮತ್ತು ಕಂಪ್ಯೂಟರ್ ತರಬೇತಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗಾಗಿ ಎಲ್ಲ ಪುಸ್ತಕಗಳು ಲಭ್ಯ ಇದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇಂದಿರಾ ಕ್ಯಾಂಟೀನ್ ಹಾಗೂ ಹಾಸ್ಟೆಲ್ ವ್ಯವಸ್ಥೆಯೂ ಇದೆ.
ಇಷ್ಟೆಲ್ಲ ಸೌಲಭ್ಯಗಳಿರುವಾಗ ಈ ಕಾಲೇಜಿಗೆ ನಾನು ಇವಾಗಲೇ ಅಡ್ಮಿಷನ್ ಮಾಡಿಸ್ತೀನಿ ಶರಣು.
ನೀನು ಬಾ, ನಿಮ್ಮ ಸ್ನೇಹಿತರನ್ನು ಕರ್ಕೊಂಬಾರಪ್ಪ ನಮ್ಮ ಕಾಲೇಜ್ಗೆ.